ನಮಸ್ಕಾರ ಸ್ನೇಹಿತರೆ, ಸ್ವಾಗತ Inspiring Kannada World ಚಾನಲ್ಗೆ. ಇಲ್ಲಿ ನಿಮಗೆ ಪ್ರೇರಣಾದಾಯಕ ಕಥೆಗಳು, ಪಾಠಗಳು ಮತ್ತು ಉಪಯುಕ್ತ ಮಾಹಿತಿ ದೊರೆಯುತ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಪ್ರೇರಣೆ. ಇಂದು ನಾವಿಲ್ಲಿ ಶಿಕ್ಷಕರು ಮನೆ ಮನೆಗೆ ಸಮೀಕ್ಷೆಗೆ ಹೋದಾಗ ಅನುಭವಿಸುವ ಸಮಸ್ಯೆಗಳ ಬಗ್ಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಕರ್ನಾಟಕದ ಸಜ್ಜನ ನಾಗರಿಕ ಬಂಧುಗಳೇ, ಇದನ್ನೊಂದು ಕೇಳಿ, ಕೇಳಲು ಬಿಡುವಿಲ್ಲದವರು ಕೇಳಿದವರ ಹತ್ತಿರ ಆದರೂ ಕೇಳಿ ತಿಳಿದುಕೊಳ್ಳಿ. ಸರ್ಕಾರದ ಆದೇಶದಂತೆ ದಿನಾಂಕ 22/9/2025ರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭವಾಗುತ್ತಿದೆ. ರಜೆ ಆದರೂ ಕೂಡ ಶಿಕ್ಷಕರನ್ನೆಲ್ಲ ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ದಾರೆ. ತಮಗೆಲ್ಲ ಪರಿಚಯ ಇರುವವರು, ಇಲ್ಲದವರು, ದಾರಿ ಗೊತ್ತಿರುವವರು, ಗೊತ್ತಿಲ್ಲದವರು ತಮ್ಮ ಮನೆ ಬಾಗಿಲಿಗೆ ಬರುತ್ತಾರೆ. ನಿಮ್ಮ ಮಕ್ಕಳನ್ನು ತಮ್ಮ ಮಕ್ಕಳೆಂದು ಪ್ರೀತಿಸುವ ಶಿಕ್ಷಕರಿಗೆ ಈ ಹೊಣೆಗಾರಿಕೆ ಹೊಸತಲ್ಲ. ಶಿಕ್ಷಕರಿಗೆ ರಜೆ ರಜೆ ಎಂದು ಮುದಲಿಸುವವರಿಗೆ ಇದು ಗೊತ್ತಿರುವ ಅಂಶವೂ ಅಲ್ಲ. ರಜೆ ಸಹಿತ ಇಲಾಖೆ ಶಿಕ್ಷಕರದ್ದಾದರೂ ಇರುವ 15 ದಿನ ದಸರಾ ರಜೆಯನ್ನು ಸಮೀಕ್ಷೆಗಾಗಿ ಮೀಸಲಿಡಬೇಕಾದ ಪರಿಸ್ಥಿತಿ ಬೋಧಕರದ್ದು. ಹೋಗುವ ದಾರಿ ಸುಗಮವೋ ದುರ್ಗಮವೋ ಹೋದಾಗಲೇ ಅರಿಯಬೇಕಾದದ್ದು. ಸಾಧ್ಯವಾದರೆ ಸಮೀಕ್ಷೆಗೆ ಸಮೀಕ್ಷಕರು ತಮ್ಮ ಮನೆಗೆ ಬಂದಾಗ ಇಷ್ಟಾದರೂ ಮಾಡಿ. ಇರುವ ಬೆರಳೆಣಿಕೆ ರಜೆಯಲ್ಲಿ ತಮ್ಮ ಪುಟ್ಟ ಮಕ್ಕಳು, ವಯಸ್ಸಾದ ತಂದೆ ತಾಯಿಯರು, ಹಾಸಿಗೆಯಲ್ಲಿ ಮಲಗಿರುವ ಮನೆಯವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಎನ್ನುವ ಪೂರ್ವ ಯೋಜನೆಯನ್ನು ಹಾಕಿಕೊಂಡು ಶಿಕ್ಷಕರಿರುತ್ತಾರೆ. ಸಾಕಷ್ಟು ನೋವಿನಿಂದಲೇ ಅವರು ತಮ್ಮ ಕರ್ತವ್ಯಕ್ಕೆ ಬಂದಿರುತ್ತಾರೆ. ತಮ್ಮ ಮನೆಗೆ ಬಂದಾಗ ಸಮೀಕ್ಷೆಗೆ ಕೇಳುವ ಮಾಹಿತಿಯನ್ನು ದಯಮಾಡಿ ನೀಡಿ. ಈ ಸಮೀಕ್ಷೆಗಾಗಿ ಪ್ರತಿದಿನ ಹೆಚ್ಚಿನ ಶಿಕ್ಷಕರು ನೂರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ಬರಬೇಕಾಗುತ್ತೆ. ಬಂದ ನಂತರ ಪ್ರತಿಯೊಂದು ಮನೆಗೆ ಹೋಗಬೇಕಾಗತ್ತೆ. ಮುಖ ಒರೆಸಿಕೊಳ್ಳಲು ಸಮಯ ತೆಗೆದುಕೊಳ್ಳದೆ ಕರ್ತವ್ಯ ಮುಗಿಸಬೇಕೆನ್ನುವ ತರಾತುರಿಯಲ್ಲಿ ನಿಮ್ಮ ಮನೆಗೆ ಬರುತ್ತಾರೆ. ಬಂದಾಗ ನಿಮ್ಮ ಕೆಲಸವನ್ನು ಕೊಂಚ ಸಮಯ ಬದಿಗಿಟ್ಟು ಕೇಳುವ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿ. ನಿವೃತ್ತಿಗೆ ಹತ್ತಿರ ಇರುವವರು, ಸಾಕಷ್ಟು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದವರು ಕೂಡ ಕರ್ತವ್ಯ ನಿರ್ವಹಿಸುತ್ತಾರೆ. ಕಡೆ ಪಕ್ಷ ತಮ್ಮ ಮನೆಯಲ್ಲಿ ಕುಳಿತುಕೊಳ್ಳಲು ಸರಿಯಾದ ಆಸನ ಇಲ್ಲದಿದ್ದರೂ ನೆರಳಿರುವ ಜಗಲಿಯನ್ನಾದರೂ ತೋರಿಸಿ. ಅಪರಿಚಿತರು ಬಂದಾಗ ಎದೆ ಎತ್ತರಕ್ಕೆ ಹಾರುವ ನಿಮ್ಮ ಮನೆಯ ಸಾಕು ನಾಯಿಯನ್ನು ನೋಡಿ ಅದು ಏನೂ ಮಾಡುವುದಿಲ್ಲ, ಹೆದರಿಕೊಳ್ಳಬೇಡಿ ಎಂದು ಉದಾಸೀನದ ಉತ್ತರ ಕೊಡಬೇಡಿ. ಅದು ನಿಮಗೇನು ಮಾಡುವುದಿಲ್ಲ ನಿಜ, ಆದರೆ ಬಂದವರು ಹೆದರಿಕೊಳ್ಳುವುದು ಖಚಿತ. ಈ ಹಿಂದೆ ಸಾಕಷ್ಟು ನಾಯಿಗಳು ಸಮೀಕ್ಷೆಗೆ ಬಂದವರಿಗೆ ಕಚ್ಚಿ ಅಪಾಯ ಒಡ್ಡಿದ ಉದಾಹರಣೆಗಳು ನಮ್ಮ ಕಣ್ಣ ಮುಂದಿವೆ. ಸಮೀಕ್ಷೆಗೆ ಬಂದವರನ್ನು ನೋಡಿ ತಾತ್ಸಾರ, ವ್ಯಂಗ್ಯ ಮಾಡಬೇಡಿ. ನಿಮಗೆ ಸಿಗಬೇಕಾದ ಸವಲತ್ತುಗಳಿಗಾಗಿ ಅವರು ನಿಮ್ಮ ಮನೆ ಬಾಗಿಲಿಗೆ ಬರುವುದೇ ಹೊರತು ನಮ್ಮ ವೈಯಕ್ತಿಕ ಕೆಲಸಕ್ಕಲ್ಲ. ನಾವು ಸರ್ಕಾರದ ಪ್ರತಿನಿಧಿಯೇ ಹೊರತು ಸರ್ಕಾರವಲ್ಲ. ಇವಕ್ಕೇನು ಕೆಲಸ ಇಲ್ಲ ಎಂದು ಮುದಲಿಸಬೇಡಿ. ಮನೆ ಒಳಗೆ ಕುಳಿತುಕೊಂಡು ಮೂರು ಪ್ರಶ್ನೆಗೆ ಉತ್ತರ ಹೇಳಿ ಇನ್ನು ಮುಗಿಲಿಲ್ವಾ ನಿಮ್ಮದೊಂದು ಅಂತ ಹೇಳಬೇಡಿ.
ಕಳೆದ ಸಮೀಕ್ಷೆಯಲ್ಲಿ ಈ ರೀತಿಯ ಅನುಭವಗಳು ಹೆಚ್ಚಿವೆ. ಮನೆಯಲ್ಲಿ ಮನೆಯವರಿಗೆ ಅಡಿಗೆ ಮಾಡಿಟ್ಟು ಅರ್ಧಂಬರ್ಧ ತಿಂಡಿ ತಿಂದು ಓಡಿ ಬರುವ ಶಿಕ್ಷಕರಿಗೆ ತಾವು ಹೋಗುವ ಸಮೀಕ್ಷೆಯ ಪ್ರದೇಶದಲ್ಲಿ ತಿನ್ನಲು ಬಾಳೆಹಣ್ಣಾದರೂ ಸಿಗುವ ಅಂಗಡಿ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಸಂಜೆಯವರೆಗೆ ಉಪವಾಸ ಇರಬೇಕಾದ ಪರಿಸ್ಥಿತಿ ಬರಬಹುದು. ನಿಮ್ಮ ಮನೆಗೆ ಬಂದಾಗ ಊಟ ತಿಂಡಿಯನ್ನು ಯಾರೂ ನಿರೀಕ್ಷಿಸುವುದಿಲ್ಲ. ಸೌಜನ್ಯಕ್ಕಾದರೂ ನೀರು ಬೇಕಾ ಅಂತಾದರೂ ಕೇಳಿ. ವಾಹನ ಸಾಗದ ದುರ್ಗಮ ಹಾದಿಯಲ್ಲಿ ನಡೆದುಕೊಂಡು ಬರುವ ತಮ್ಮ ದ್ವಿಚಕ್ರ ವಾಹನವನ್ನು ಚಲಾಯಿಸಿಕೊಂಡು ಬರುವ ಸಮೀಕ್ಷಕರಿದ್ದಾರೆ. ಅವರ ಅವಸ್ಥೆ ನೋಡಿ ನೀವು ಮನೆಯಲ್ಲಿ ಕುಳಿತುಕೊಂಡು ನಗಬೇಡಿ. ತಮಗೆಲ್ಲ ಈಗಾಗಲೇ ಮಾಹಿತಿ ಬಂದಿದೆ. ಸಮೀಕ್ಷೆಗೆ ಅಗತ್ಯವಿರುವ ದಾಖಲೆಯನ್ನು ತಾವು ಮನೆಯಲ್ಲಿ ಇಲ್ಲದಿದ್ದರೂ ಮನೆಯಲ್ಲಿ ಇರುವವರ ಬಳಿ ಕೊಟ್ಟು ಹೋಗಿ. ಇರುವ ದಾಖಲೆಯನ್ನೆಲ್ಲ ಬೀರುವಿನಲ್ಲಿ ಬೀಗ ಹಾಕಿಟ್ಟು ಯಾರಿಗೂ ಏನು ಸಿಗದಂತೆ ಮಾಡಿ ಹೋದವರ ಉದಾಹರಣೆಗಳು ನಮ್ಮ ಬಳಿಯಲ್ಲಿ ಸಾಕಷ್ಟಿವೆ. ಸಮೀಕ್ಷೆಗೆ ಬರುವ ಮಹಿಳಾ ಶಿಕ್ಷಕಿಯರನ್ನು ವಕ್ರದೃಷ್ಟಿಯಲ್ಲಿ ನೋಡಬೇಡಿ. ಅವರು ನಿಮ್ಮ ತಾಯಿ, ಸಹೋದರಿ ಸಮಾನ. ಮುಂಜಾನೆಯಿಂದ ಮುಸ್ಸಂಜೆವರೆಗೆ ಸಮೀಕ್ಷೆ ಮಾಡಬೇಕಾದ ಪರಿಸ್ಥಿತಿ. ಪುರುಷರು ಅಲ್ಲಿ ಎಲ್ಲಾದರೂ ಮರದ ಎಡೆಯಲ್ಲಿ ಮರ್ಯಾದೆ ಬಿಟ್ಟು ಮೂತ್ರಶಂಕೆಯ ಸಮಸ್ಯೆ ನಿವಾರಿಸಿಕೊಳ್ಳಬಹುದು. ಆದರೆ ಮಹಿಳೆಯರ ಸ್ಥಿತಿ? ಈ ಕಾರಣದಿಂದ ಸಮೀಕ್ಷೆಗೆ ಬಂದ ಮನೆಯಲ್ಲಿ ಮಹಿಳೆಯರಿದ್ದರೆ ವಾಶ್ರೂಮಿಗೆ ಹೋಗುತ್ತೀರಾ ಅಂತ ಬಂದ ಶಿಕ್ಷಕಿಯರನ್ನು ದಯಮಾಡಿ ಕೇಳಿ. ಸಮೀಕ್ಷೆಗೆ ಬಂದವರು ನಿಮ್ಮ ಮನೆ ಕೆಲಸವನ್ನು ಮುಗಿಸಿ ಪಕ್ಕದಲ್ಲಿ ಮನೆ ಇದೆಯಾ ಅಂತ ಕೇಳಿದಾಗ ನಿಮಗೂ ಅವರಿಗೂ ಸಂಬಂಧ ಅಳಿಸಿರುವಾಗ ಅಲ್ಲಿ ಯಾರೂ ಇಲ್ಲ ಎನ್ನುವ ಸುಳ್ಳು ಉತ್ತರ ಕೊಡಬೇಡಿ, ಹಾದಿ ತಪ್ಪಿಸಬೇಡಿ. ಪ್ರತಿ ಮನೆಯಲ್ಲಿರುವ ಸದಸ್ಯರಿಗೆ ವೈಯಕ್ತಿಕವಾಗಿ 40 ಪ್ರಶ್ನೆಗಳಿವೆ. ಅದಕ್ಕೆ ಮಾಹಿತಿ ಕೊಡುವವರು ಸರಿಯಾಗಿ ತಿಳಿಸಿ ಹಾಗೂ ಕುಟುಂಬದ 20 ಪ್ರಶ್ನೆಗಳಿಗೆ ಸಾವಧಾನದಿಂದ ಉತ್ತರಿಸಿ. ಮನೆಯಲ್ಲಿ ಕೋಳಿ ಇದೆಯಾ, ಕುರಿ ಇದೆಯಾ ಎನ್ನುವಂಥ ಸಾಕಷ್ಟು ಪ್ರಶ್ನೆಗಳಿವೆ. ಈ ರೀತಿಯ ಪ್ರಶ್ನೆಯನ್ನು ಸಮೀಕ್ಷೆಯವರು ಕೇಳಿದಾಗ ಇದು ಸಮೀಕ್ಷೆಯವರ ವೈಯಕ್ತಿಕ ಪ್ರಶ್ನೆ ಎಂಬ ಭಾವಿಸಬೇಡಿ. ಹೋಗಿ ಲೆಕ್ಕ ಮಾಡಿ ಬನ್ನಿ ಎನ್ನುವ ಅಧಿಕ ಪ್ರಸಂಗದ ಉತ್ತರವನ್ನು ಕೊಡಬೇಡಿ. ನಾವು ಪಾಲಿಸುತ್ತಿರುವುದು ಸರ್ಕಾರದ ಆದೇಶ. ಸಮೀಕ್ಷೆಗೆ ಬಂದವರ ಹತ್ತಿರ ನಮಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಬೇರೆಯವರಿಗೆ ಸವಲತ್ತು ಸಿಕ್ಕಿದೆ, ನಮಗೆ ಸಿಗಲಿಲ್ಲ ಎಂದು ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳ್ಕೊಳ್ಬೇಡಿ. ಇದನ್ನೆಲ್ಲ ಕೇಳಿ ನಮ್ಮ ಮನಸ್ಸು ಕರಗಬಹುದೇ ವಿನಃ ಪರಿಹಾರವನ್ನು ಕೊಡಲು ಸಾಧ್ಯವಿಲ್ಲ. ಮನೆಯಲ್ಲಿ ಸದಸ್ಯರಿದ್ದು ಇವತ್ತು ನಮಗೆ ಪುರ್ಸೊತ್ತಿಲ್ಲ, ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು, ನಿಮ್ಮ ಸಮೀಕ್ಷೆಗೆ ಬೇಕಾದರೆ ಇನ್ನೊಂದು ದಿನ ಬನ್ನಿ ಅಂತ ವ್ಯವಧಾನವಿಲ್ಲದವರಂತೆ ವರ್ತಿಸಬೇಡಿ. ದೂರ ದೂರ ಮನೆ ಇರುವುದರಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ನಿರಂತರವಾಗಿ ಸಮೀಕ್ಷೆ ಮಾಡಿದರೂ 7ರಿಂದ 8 ಮನೆ ಮುಗಿಸದಿರುವ ಕಷ್ಟ ನಮಗೂ ಇದೆ. ದಯಮಾಡಿ ಸಹಕರಿಸಿ. ಇದು ಇಂದಿನ ಶಿಕ್ಷಕರ ಪರಿಸ್ಥಿತಿ. ದಯವಿಟ್ಟು ಸಹಕರಿಸಿ. ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ನಮ್ಮ channel inspiring Kannada world subscribe ಮಾಡೋದನ್ನು ಮರಿಬೇಡಿ. ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕನ್ನಡ ಸಂಸ್ಕೃತಿ ಮತ್ತು ಕಥೆಗಳನ್ನು ಎಲ್ಲರಿಗೂ ತಲುಪಿಸೋಣ. ಮುಂದಿನ ವಿಡಿಯೋ ಕೂಡ ನೋಡಲು ಚಾನಲ್ನಲ್ಲಿ ಭೇಟಿ ನೀಡಿ. ಜೈ ಕನ್ನಡ.